ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಇಪ್ಪತ್ತೆರಡನೇ ಕಂತಿನ ಹಣ ಗೌರಿ ಗಣೇಶ ಹಬ್ಬಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರಲ್ಲ ಮೇಡಮ್. ಗೌರಿ ಗಣೇಶ ಹಬ್ಬ ಕೂಡ ಮುಗ್ದೋಯ್ತು, ಹಬ್ಬ ಮೂರು ದಿನ ಕೂಡ ಆಯಿತು, ಹಣ ಮಾತ್ರ ಇನ್ನೂ ಬರಲಿಲ್ವಲ್ಲ. ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರಲ್ಲ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು, ಏನಾದರೂ ನಿಜವಾಗ್ಲೂ ಬಿಡುಗಡೆ ಮಾಡಿದಾರಾ, ಸ್ವಲ್ಪ ಜನಕ್ಕೆ ಏನಾದರೂ ಹಣನ ಹಾಕಿದಾರಾ? ಈಗ ಕೆಲವೊಂದಿಷ್ಟು ಕಂತುಗಳನ್ನ ಟ್ರಯಲ್ಲಿಗೆ ಅಂತ ಹೇಳ್ಬಿಟ್ಟು ಹಾಕ್ತಾ ಇದ್ರಲ್ಲ, ಆ ರೀತಿ ಏನಾದರೂ ಟ್ರಯಲ್ ನೋಡೋದಕ್ಕೆ ಹಬ್ಬದ ದಿನ ಬಿಡುಗಡೆ ಮಾಡಿದಾರಾ ಅಥವಾ ಬಿಡುಗಡೆನೇ ಆಗಿಲ್ವಾ, ಯಾವಾಗ ಬಿಡುಗಡೆ ಆಗುತ್ತೆ ಏನು, ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂದಿದ್ರೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ಹಣ ರಿಸೀವ್ ಆಯಿತು, ಇದರಿಂದ ನಮಗೆ ತುಂಬ ಹೆಲ್ಪ್ ಆಗ್ತಾ ಇದೆ, ತುಂಬ ಖುಷಿ ಆಯಿತು ನಮಗೆ, thanks ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟನ್ನು ಮಾಡಿದ್ದಾರೆ. ಹಾಗಾದರೆ ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ ಏನು, ಅದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಗೃಹಲಕ್ಷ್ಮಿ ಯೋಜನೆ ಇಪ್ಪತ್ತೆರಡನೇ ಕಂತಿನ ಹಣ ಗೌರಿ ಗಣೇಶ ಹಬ್ಬಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ ತಿಳಿಸಿರುವಂಥದ್ದು. ಅವರು ಮೀಡಿಯಾ ಮುಂದೆನೂ ಕೂಡ ತಿಳಿಸಿದ್ದಾರೆ, ಒಂದು ಕಂತಿನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೊಟ್ಟಿದ್ದೀವಿ, ಇಪ್ಪತ್ತೊಂದನೇ ಕಂತಿನ, ಇಪ್ಪತ್ತೆರಡನೇ ಕಂತಿನ ಹಣನ ಗೌರಿ ಗಣೇಶ ಹಬ್ಬಕ್ಕೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಹೇಳಿರುವಂಥದ್ದು. ಅವರೇ ಪತ್ರಿಕಾಗೋಷ್ಠಿನೂ ಕೂಡ ಮಾಡಿದ್ದಾರೆ, ಹಾಗೆ ಮೀಡಿಯಾದಲ್ಲೂ ಕೂಡ ಅವರೇ ತಿಳಿಸಿರುವಂಥದ್ದು. ಅಂದರೆ ಅವರು ಮೆನ್ಷನ್ ಮಾಡಿಲ್ಲ ಇಪ್ಪತ್ತೊಂದು ಇಪ್ಪತ್ತೆರಡು ಅಂತ ಹೇಳ್ಬಿಟ್ಟು, ಬಟ್ ನಮ್ಮ ನಿಮ್ಮೆಲ್ಲರ ಪ್ರಕಾರ ನಮಗೆ ಬರಬೇಕಾಗಿರುವಂಥದ್ದು ಇನ್ನು ಮೂರು ಕಂತು ಬರಬೇಕು, ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು. ಬಟ್ ಅವರ ಪ್ರಕಾರ ಇನ್ನು ಒಂದು ಕಂತು ಕೊಟ್ಟರೆ ಕಂಪ್ಲೀಟಾಗಿ ಮುಗ್ದೋಗುತ್ತೆ, ಇನ್ನು ಆಗಸ್ಟ್ ತಿಂಗಳದ್ದು ಮಾತ್ರನೇ ಕೊಡಬೇಕು ಅಂತ ಹೇಳ್ಬಿಟ್ಟು ಅವ್ರ ಲೆಕ್ಕದಲ್ಲಿ ಅವಾಗಿದ್ದಿದ್ದು ಸ್ಟೇಟ್ಮೆಂಟ್ ಕೊಟ್ಟಾಗ. ಇವತ್ತೊಂದಿನ ಕಳೀತು ಅಂತಂದರೆ ಮತ್ತೆ ನಾಲ್ಕು ತಿಂಗಳು ಮತ್ತೆ ಪೆಂಡಿಂಗ್ ಆಗುತ್ತೆ. ಮತ್ತೆ ನೆಕ್ಸ್ಟ್ ಏನು ಸ್ಟೇಟ್ಮೆಂಟ್ ಬರುತ್ತೆ ನೋಡೋಣ. ಇವಾಗ ಇಪ್ಪತ್ತೆರಡನ್ನ ಗೌರಿ ಗಣೇಶ ಹಬ್ಬಕ್ಕೆ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರೇನೆ ತಿಳಿಸಿದ್ರು. ಸೊ ಹಂಗಾಗಿ ಆ ಒಂದು ಭರವಸೆ ಮೇಲೆ ಬಂದೇ ಬರ್ಬೋದು ಹಂಡ್ರೆಡ್ ಪರ್ಸೆಂಟ್. ಯಾಕಂತಂದರೆ ಆಲ್ಮೋಸ್ಟು ತುಂಬ ಕಂತುಗಳನ್ನ ಅವ್ರು ಹಬ್ಬಗಳಲ್ಲೇ ಕೊಟ್ಕೊಂಡು ಬರ್ತಾ ಇದ್ದಾರೆ. ಯುಗಾದಿ ಹಬ್ಬ ಕೊಟ್ಟರು, ಶಿವರಾತ್ರಿ ಹಬ್ಬ ಕೊಟ್ಟರು, ಸಂಕ್ರಾಂತಿ ಹಬ್ಬ ಟೈಮಲ್ಲಿ ಬಹುಶಃ ಕೊಡಲಿಲ್ಲ ಅನಿಸುತ್ತೆ. ಯುಗಾದಿಗೆ ಶಿವರಾತ್ರಿಗೆ ಕೊಟ್ಟರು, ಈಗ ಗೌರಿ ವರಮಹಾಲಕ್ಷ್ಮಿಗೆ ಕೊಟ್ಟರು. ಸೊ ಹಂಗಾಗಿ ನಾವು ಹಬ್ಬದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬಿಡುಗಡೆ ಮಾಡ್ತಾರೆ. ಯಾಕಂದರೆ ಇದು ಪೆಂಡಿಂಗ್ ಹಣ ಅಲ್ವಾ, ಹೊಸ ಕಂತೇನಲ್ಲ, ಅಂದರೆ ಹಿಂದಿನ ತಿಂಗಳದೇನಲ್ಲ, ಇದು ಪೆಂಡಿಂಗ್ ಇರುವಂಥ ಹಣ ಇರೋದ್ರಿಂದ ಕೊಟ್ಟೇ ಕೊಡ್ಬೋದು, ಬಂದೇ ಬರ್ಬೋದು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಭರವಸೆನೇ ಇಟ್ಕೊಂಡಿದ್ವಿ. ಬಟ್ ಹಬ್ಬದ ದಿನ ಬಿಡುಗಡೆ ಆಗಲಿಲ್ಲ. ಗೌರಿ ಹಬ್ಬದ ದಿನನೂ ಕೂಡ ಕಂಪ್ಲೀಟಾಗಿ ವೇಟ್ ಮಾಡಿದ್ವಿ, ಅವತ್ತು ಕೂಡ ಬರಲಿಲ್ಲ. ಗಣೇಶ ಹಬ್ಬದ ದಿನನೂ ಕೂಡ ವೇಟ್ ಮಾಡಿದ್ವಿ, ಅವತ್ತು ಕೂಡ ಬರಲಿಲ್ಲ. ಇವತ್ತರೆಗೂ ಕೂಡ ಹಣ ಇನ್ನೂ ಯಾರಿಗೂ ಕೂಡ ಬಿಡುಗಡೆನೇ ಆಗಿಲ್ಲ. ಕೆಲವೊಂದಿಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ತಿಳಿಸ್ತಾ ಇದ್ದಾರೆ ಬಿಡುಗಡೆ ಆಗಿದೆ, ಇವತ್ತು ಇಷ್ಟು ಜಿಲ್ಲೆಗೆ ಬಂದಿದೆ, ಇಷ್ಟು ಜನ ಫಲಾನುಭವಿಗಳಿಗೆ ರಿಸೀವ್ ಆಗಿದೆ, ಹಾಗೆ ಹೇಗೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅದೆಲ್ಲ ಸುಳ್ಳು, ಫೇಕ್ ಅಂತಲೇ ಹೇಳ್ಬೋದು. ಇನ್ನೂ ಹಣ ಬಿಡುಗಡೆನೇ ಆಗಿಲ್ಲ. ಗೌರಿ ಗಣೇಶ ಹಬ್ಬದ ದಿನ ಒಂದಿಷ್ಟು ಜನ ಕಮೆಂಟನ್ನು ಮಾಡಿದರು, ನಮ್ಗೆ ಹಣ ರಿಸೀವ್ ಆಯಿತು, ತುಂಬ thanks, ತುಂಬ ಹೆಲ್ಪ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು.
ಆ ಒಂದು ಹಣ ಯಾವುದು ಅಂತಂದರೆ ಇಪ್ಪತ್ತೆರಡನೇ ಕಂತಿನ ಹಣ ಅಲ್ಲ, ಅದು ಇಪ್ಪತ್ತೊಂದನೇ ಕಂತಿನ ಹಣ. ಯಾರಿಗೆಲ್ಲ ಬಂದಿಲ್ಲ ನೋಡಿ, ಇಪ್ಪತ್ತೊಂದು ಇಪ್ಪತ್ತು ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೆ ಪೆಂಡಿಂಗ್ ಹಣಗಳೆಲ್ಲ ರಿಲೀಸ್ ಆದಾಗ ಒಂದೊಂದು ಸರಿಗೆ ಹಿಂಗೆ ಬಿಡುಗಡೆ ಆದಾಗ ಕನ್ಫ್ಯೂಸ್ ಆಗಿಬಿಡುತ್ತೆ ಅವರಿಗೆ. ನಮಗೆ ಇಪ್ಪತ್ತು ರಿಸೀವ್ ಆಗಿತ್ತೇನೋ, ನಮ್ಗೆ ಇವಾಗ ಇಪ್ಪತ್ತೊಂದು ಬಂದಿದೆ, ಮತ್ತು ಇಪ್ಪತ್ತೊಂದು ಮುಗಿತಿನ ನಮ್ಗೆ ಯಾವ ಕಂತು ಬರೋಂಗಿಲ್ಲ ಅಂತ ಅಂದ್ಕೊಂಡಿರ್ತಾರೆ. ಅವಾಗ ಏನಾಗುತ್ತೆ, ಇಪ್ಪತ್ತೊಂದು ಅವ್ರಿಗೆ ಗೊತ್ತಿರಲ್ಲ ಇದು ಇಪ್ಪತ್ತೊಂದು ಇಪ್ಪತ್ತೆರಡು ಅಂತ ಹೇಳ್ಬಿಟ್ಟು. ಸೊ ಆ ರೀತಿ ಆಗಿರಬಹುದು ಅಂತ ಅನಿಸುತ್ತೆ. ಸೊ ಹಂಗಾಗಿ ತುಂಬ ಜನಕ್ಕೆ ಇಪ್ಪತ್ತೊಂದನೇ ಕಂತಿನ ಹಣನೂ ಕೂಡ ಅವತ್ತು ಬಂದಿದೆ, ಅವತ್ತು ತುಂಬ ಜನಕ್ಕೆ ರಿಸೀವ್ ಆಗಿದೆ. ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಿ ಅದಾದಮೇಲೆ ಬರ್ತಾ ಇರಲಿಲ್ಲ, ಸ್ವಲ್ಪ ಸ್ಟಾಪ್ ಆಗಿತ್ತು ಅಥವಾ ತುಂಬ ಸ್ಲೋ ಆಗಿ ಬರ್ತಾ ಇತ್ತೋ ಏನೋ ಗೊತ್ತಿಲ್ಲ, ಬಟ್ ಅದಾದಮೇಲೆ ಬರ್ತಾ ಇಲ್ಲ. ಇನ್ನೂ ಕೂಡ ತುಂಬ ಜನ ಪೆಂಡಿಂಗ್ ಇದ್ರಲ್ವ, ಅವರಿಗೆಲ್ಲ ಹಣ ಕೊಡಬೇಕಾಗಿತ್ತು. ಸೊ ಆ ಒಂದು ಹಣನ ರಿಲೀಸ್ ಮಾಡಿದ್ದಾರೆ ಅಷ್ಟೇ. ಪೆಂಡಿಂಗ್ ಹಣ ಯಾರಿಗೆಲ್ಲ ಬರಬೇಕಾಗಿತ್ತು ಅವರಿಗೆ. ಸೊ ಅವ್ರು ಅದನ್ನೇ ಕನ್ಫ್ಯೂಸ್ ಮಾಡ್ಕೊಂಡು ನಮ್ಗೆ ಇಪ್ಪತ್ತೆರಡು ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಹಾಕಿದ್ದಾರೆ. ಒಂದ್ಸರಿ ಚೆಕ್ ಮಾಡಿಕೊಂಡ್ರೆ ನೀವು ಫಸ್ಟಿಂದ ನಿಮ್ಗೆ ಎಷ್ಟು ಕಂತು ಬಂದಿದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಿಮಗೆ ಕ್ಲಿಯರ್ ಆಗಿ ಅಲ್ಲಿ ಗೊತ್ತಾಗುತ್ತೆ. ಅದನ್ನೇ ಕೆಲವೊಂದಿಷ್ಟು ಜನ ರಿಸೀವ್ ಆಗಿದೆ ಅಂತೆ, ಇಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತೆ, ಇಷ್ಟು ಜನ ಫಲಾನುಭವಿಗಳಿಗೆ ಬಂದಿದೆ, ಎಲ್ಲರಿಗೂ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಇನ್ನೂ ಬಿಡುಗಡೆ ಆಗಿಲ್ಲ. ಸರ್ಕಾರನೂ ಕೂಡ ಅದ್ರ ಬಗ್ಗೆ ಮತ್ತೆ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಯೂ ಕೂಡ ಇಲ್ಲಿ ನೀಡ್ತಾ ಇಲ್ಲ. ಗೌರಿ ಗಣೇಶ ಹಬ್ಬಕ್ಕೆ ಹಾಕ್ತೀವಿ ಅಂತಂದ್ರು ಅದಾದಮೇಲೆ ಹಂಗೆ ಸುಮ್ಮನೆ ಸ್ಟಾಪ್ ಆಗಿಬಿಟ್ರು. ಅದಾದಮೇಲೆ ಯಾವುದು ಅಪ್ಡೇಟು ಕೂಡ ಕೊಡ್ತಾ ಇಲ್ಲ, ಏನೂ ಕೂಡ ಕೊಡ್ತಾ ಇಲ್ಲ. ಸೊ ಈಗ ಅವ್ರ ಪ್ರಕಾರ ಈಗ ಮತ್ತೆ ಎರಡು ಕಂತು ಪೆಂಡಿಂಗ್ ಆಗುತ್ತೆ ಅಷ್ಟೇ. ಇವಾಗ ಜುಲೈ ಮತ್ತು ಆಗಸ್ಟು ನಮ್ಮ ನಿಮ್ಮೆಲ್ಲರ ಪ್ರಕಾರ ನಾಲ್ಕು ತಿಂಗಳದ್ದು. ಬಟ್ ಯಾರು ಕೂಡ ಬಿಡೋದು ಬೇಡ, ನಾಲ್ಕು ತಿಂಗಳದ್ದು ಇವ್ರು ಕೊಡಬೇಕು, ಕೊಡೋರ್ಗೂ ಕೂಡ ಬಿಡೋದು ಬೇಡ. ಪ್ರತಿದಿನವೂ ಕೂಡ ವೀಡಿಯೋ ಮಾಡಿ ಆದಷ್ಟು ಸರ್ಕಾರಕ್ಕೆ ತಲುಪೋವರೆಗೂ ಕೂಡ ನಾವು ಎಲ್ಲರೂ ಕೂಡ ತಿಳಿಸ್ಬೇಕು. ಈಗ ನಾಲ್ಕು ತಿಂಗಳು ಪೆಂಡಿಂಗ್ ಇದೆ, ನೀವು ನಾಲ್ಕು ತಿಂಗಳದ್ದು ಕೊಡಲೇಬೇಕು, ನಾವು ಕರೆಕ್ಟಾಗಿ ಲೆಕ್ಕ ಇಟ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಗೊತ್ತಾಗಿ ಅಟ್ಲೀಸ್ಟ್ ಅವಾಗಾದರೂ ರಿಲೀಸ್ ಮಾಡುವಂಥ ಚಾನ್ಸಸ್ ಇದೆ. ಇವಾಗ ಒಬ್ಬೊಬ್ಬರು ಫಲಾನುಭವಿಗಳಿಗೆ ನಾಲ್ಕು ನಾಲ್ಕು ಸಾವಿರ ಕೊಡಬೇಕು ಅವರು. ಪೆಂಡಿಂಗ್ ಇರುವಂಥದ್ದು ಎರಡು ಕಂತನೇ ಏನು ಎಗರಿಸ್ತಿದಾರಲ್ವಾ, ಸೊ ಅದ್ರದ್ದೇ ನಾಲ್ಕು ಸಾವಿರ ಆಗುತ್ತೆ. ಸೊ ಯಾರು ಕೂಡ ಕೊಡೋರ್ಗೂ ಕೂಡ ಬಿಡೋದು ಬೇಡ, ಓಕೆನಾ. ಇವಾಗ ನೋಡೋಣ ಮತ್ತೆ ಮುಂದಿನ ಸ್ಟೇಟ್ಮೆಂಟ್ ಯಾವ ರೀತಿಯಾಗಿ ಕೊಡ್ತಾರೆ, ಇನ್ನೂ ಎಷ್ಟು ಕಂತಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ಈಗ ಹೆಂಗೂ ಮತ್ತೆ ಎರಡು ತಿಂಗಳಾಗಿ ಎರಡು ತಿಂಗಳು ಪೆಂಡಿಂಗ್ ಆಯಿತು ಅವರ ಲೆಕ್ಕದ ಪ್ರಕಾರ, ಜುಲೈ ಮತ್ತು ಆಗಸ್ಟು, ನಮ್ಮ ನಿಮ್ಮೆಲ್ಲರ ಪ್ರಕಾರ ನಾಲ್ಕು ತಿಂಗಳು, ಓಕೆನಾ. ನೋಡೋಣ ಏನಾದರೂ ಈ ವಾರದಲ್ಲಿ ಏನಾದರೂ ಬಿಡುಗಡೆ ಮಾಡ್ತಾರಾ, ಸೆಪ್ಟೆಂಬರ್ ಮೊದಲನೇ ವಾರದಲ್ಲಿ ಏನಾದರೂ ಬಿಡುಗಡೆ ಆಗುತ್ತಾ, ಏನಾದರೂ ಮತ್ತೆ ಲೇಟೆಸ್ಟಾಗಿ ಅಪ್ಡೇಟ್ ಕೊಡ್ತಾರಾ, ಸ್ಟೇಟ್ಮೆಂಟ್ ಕೊಡ್ತಾರಾ ಅಂತ ಹೇಳ್ಬಿಟ್ಟು ಕಾಯ್ದು ನೋಡೋಣ. ಸದ್ಯಕ್ಕಂತೂ ಇನ್ನೂ ಇಪ್ಪತ್ತೆರಡನೇ ಕಂತಿನ ಹಣ ಯಾರಿಗೂ ಕೂಡ ಬಂದಿಲ್ಲ. ಕೆಲವೊಂದಿಷ್ಟು ಜನ ಹಾಗೆ ಹೇಳ್ತಾ ಇದ್ದಾರಲ್ವ ಬಿಡುಗಡೆ ಆಗಿದೆ, ಅಲ್ಲಿ ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ದಿನದಿಂದನೂ ಕೂಡ ಹೇಳ್ತಾನೆ ಇದ್ದಾರೆ. ಇಪ್ಪತ್ತೊಂದು ಯಾವಾಗ ಬಿಡುಗಡೆ ಆಯಿತು ನೋಡಿ, ಅವತ್ತು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದಾರೆ. ಇಪ್ಪತ್ತೆರಡು ಕೂಡ ಬಿಡುಗಡೆ ಆಗಿದೆ, ಇವತ್ತು ಇಷ್ಟು ಜನಕ್ಕೆ ಬರುತ್ತೆ, ನಾಳೆ ಇಷ್ಟು ಜನಕ್ಕೆ ಬರುತ್ತೆ, ಒಟ್ಟೊಟ್ಟಿಗೆ ನಾಲ್ಕು ಸಾವಿರ ಬರುತ್ತೆ, ಆರು ಸಾವಿರ ಬರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ತಿಳಿಸ್ತಾ ಇದ್ದಾರೆ. ಅದು ಯಾವುದು ಕೂಡ ನಂಬೋದಕ್ಕೆ ಹೋಗಬೇಡಿ. ಯಾಕಂತಂದರೆ ಹಣ ಬಂದಿಲ್ಲ, ಬಂದಿದ್ದರೆ ಒಂದು ಪಕ್ಷ ಬಂದಿರ್ಬೋದೇನೋ ಅಂತ ನಂಬ್ಕೋಬೋದು. ಹಣನೇ ಬರದೆ ಸುಳ್ಳು ಸುಳ್ಳು ಹೇಳ್ತಾ ಹೋದರೆ ಅದೆಲ್ಲ ಫೇಕ್ ಅಂತಲೇ ಅನಿಸೋದು.
ನಂಬೋದಕ್ಕೆ ಹೋಗಬೇಡಿ. ಆದಷ್ಟು ನನ್ನ ಚಾನಲಲ್ಲಿ ಏನಾದರೂ ಹೊಸದಾಗಿ ಅಪ್ಡೇಟ್ ಬರ್ತಾ ಇದ್ದರೆ ಖಂಡಿತವಾಗ್ಲೂ ಆ ಒಂದು ಅಪ್ಡೇಟ್ಗಳನ್ನ ನಾನು ಮಾಡ್ತಾನೆ ಇರ್ತೀನಿ. ಇನ್ ಕೇಸ್ ಏನಾದರೂ ಬಿಡುಗಡೆ ಆಯಿತು ಇಪ್ಪತ್ತೆರಡನೇ ಕಂತಿನ ಹಣ ಅಂತಂದರೆ ಇಮಿಡಿಯೇಟಾಗಿ ನಾನು ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಈ ರೀತಿ ಬಿಡುಗಡೆ ಆಗಿದೆ ನೋಡಿ, ಈ ಜಿಲ್ಲೆಯವರಿಗೆ ಮಾತ್ರನೇ ಬಿಡುಗಡೆ ಆಗಿದೆ, ಆ ಜಿಲ್ಲೆಯವರು ನಿಮ್ಮ ಅಕೌಂಟ್ಗಳನ್ನ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಹಣ ರಿಸೀವ್ ಆಗಿದೆ ಇಲ್ವೋ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಾನು ಪ್ರತಿದಿನವೂ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಓಕೆನಾ? ಸೊ ತುಂಬ ಜನ ಕಾಯ್ತಾ ಇದ್ದಾರೆ ಪಾಪ, ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ. ಎಷ್ಟೋ ಜನ ಕಮೆಂಟ್ ಹಾಕ್ತಾ ಇದ್ದಾರೆ, ಇದರಿಂದ ನಮಗೆ ತುಂಬ ಹೆಲ್ಪ್ ಆಗ್ತಾಯಿತ್ತು, ಈ ಅಮೌಂಟು ನಮಗೆ ತುಂಬ ಯೂಸ್ ಆಗ್ತಾಯಿತ್ತು, ನಮಗೆ ತುಂಬ ಕಷ್ಟ ಇದೆ, ಬೇಗ ಹಾಕಿ ಬೇಗ ರಿಲೀಸ್ ಮಾಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಪಾಪ ಅನಿಸುತ್ತೆ, ಯಾಕಂದರೆ ಈ ಹಣದ ಮೇಲೆ ಎಷ್ಟೋ ಜನ ಡಿಪೆಂಡ್ ಆಗಿದ್ದಾರಲ್ವ, ಇವರು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಈ ರೀತಿಯೂ ಕೂಡ ಸರ್ಕಾರ ಮೋಸ ಮಾಡಬಾರ್ದು. ಅವ್ರ ಮನ್ಸಿಗೆ ಬಂದಾಗ ಕೊಡೋದು, ಯಾವಾಗ ಬೇಕು ಅವಾಗ ಕೊಡೋದು, ಇಷ್ಟಿಷ್ಟು ಕಂತುಗಳನ್ನ ಪೆಂಡಿಂಗ್ ಇಟ್ಕೊಳ್ಳೋದು, ಆ ಎರಡು ಕಂತನ್ನ ಕೊಟ್ಟೇ ಇರಲ್ಲ ಕೊಟ್ಟಿದ್ದೀನಿ ಅಂತ ಹೇಳೋದು ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಬೇಜಾರಾಗುತ್ತೆ. ಕೆಲವೊಂದಿಷ್ಟು ಜನ ಹೇಳ್ತಾರೆ ಇದೇ ಲಾಸ್ಟು, ಮತ್ತೆ ಈ ಸರ್ಕಾರನ ಗೆಲ್ಸಲ್ಲ ನಾವು ಅಂತ ಹೇಳ್ಬಿಟ್ಟು ಕೂಡ ಕಮೆಂಟನ್ನು ಮಾಡ್ತಾರೆ. ಬಟ್ ಯಾವ ಸರ್ಕಾರನೂ ಕೊಟ್ಟಿಲ್ಲ, ಈ ಸರ್ಕಾರ ಇಷ್ಟಾದರೂ ಕೊಟ್ಟಿದೆಯಲ್ಲ, ಅಷ್ಟಕ್ಕಾದರೂ ಖುಷಿ ಪಡಿ, ಓಕೆನಾ? ನೋಡೋಣ ಇನ್ನು ಮುಂದೆ ಯಾವ ರೀತಿಯಾಗಿ ಕೊಡ್ತಾರೆ ಏನು ಅಂತ ಹೇಳ್ಬಿಟ್ಟು. ಇವಾಗ ಮತ್ತೆ ಇನ್ನೊಂದು ಏನಪ್ಪ ತುಂಬ ಇಂಪಾರ್ಟೆಂಟ್ ಆಗಿ ಅಂತಂದರೆ ಈ ಗೃಹಲಕ್ಷ್ಮಿ ಯೋಜನಾ ಹಣದಲ್ಲಿ ಪರಿಷ್ಕರಣೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿರುವಂಥದ್ದು. ಸೊ ಆ ಒಂದು ರೀಸನಿಗೆ ಏನಾದರೂ ಲೇಟ್ ಆಗಿರ್ಬೋದೇನೋ ಬಹುಶಃ. ಯಾಕೆ ಅಂತಂದರೆ ಇವಾಗ ಜಿ ಎಸ್ ಟಿ ಪೇ ಮಾಡೋರು, ಟ್ಯಾಕ್ಸ್ ಪೇ ಮಾಡೋವಂಥವ್ರು ಎಲ್ಲರೂ ಕೂಡ ಹಣನ ಪಡ್ಕೊತಾ ಇದ್ದಾರಂತೆ. ಸೊ ಹಾಗಾಗಿ ಅವ್ರದ್ದೆಲ್ಲ ಪರಿಷ್ಕರಣೆ ಮಾಡ್ತಾ ಇದ್ದಾರಲ್ವ. ಸೊ ಆ ಒಂದು ಒಂದು ಎರಡು ಲಕ್ಷ ಅರ್ಜಿಗಳು ರಿಜೆಕ್ಟ್ ಆಗುತ್ತೆ ಅದರಲ್ಲಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಆ ಒಂದು ಎರಡು ಲಕ್ಷ ಅರ್ಜಿಗಳಲ್ಲೇ ಇವರಿಗೆ ಎಷ್ಟೋ ಬರ್ಡನ್ ಕಡಿಮೆ ಆಗುತ್ತಲ್ವ, ಸರ್ಕಾರಕ್ಕೆ ಹೊರೆ ಕಡಿಮೆ ಆಗುತ್ತಲ್ವ. ಸೊ ಆ ಒಂದು ಉದ್ದೇಶಕ್ಕೆ ಏನಾದರೂ ಇವರು ಬಿಡುಗಡೆ ಮಾಡಿಲ್ವಾ ಏನು ಅಂತ ಹೇಳ್ಬಿಟ್ಟು ಕಾಯ್ದು ನೋಡೋಣ, ಓಕೆನಾ? ಬಿಡುಗಡೆ ಆದ ತಕ್ಷಣ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ. ಇದಾಗಿದ್ದು ಇವತ್ತಿನ ಮಾಹಿತಿ. ಯಾರೆಲ್ಲ ವಿಡಿಯೋನ ನೋಡಿದ್ದೀರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Thank you for watching.